ನಮಸ್ಕಾರ ವೀಕ್ಷಕರೇ, ಭಾರತಕ್ಕೆ ಜಸ್ಟ್ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಿಂದ ಮಾತ್ರ ಅಪಾಯ ಅಲ್ಲ, ಪ್ರಮುಖವಾಗಿ ಪಾಕಿಸ್ತಾನದಿಂದ ಭಾರತಕ್ಕೆ ಉಗ್ರವಾದದ ಭಯ, ಮತ್ತೊಂದು ಕಡೆ ಬಾಂಗ್ಲಾದೇಶದಿಂದ ಅಕ್ರಮ ವಲಸಿಗರು ಬರ್ತಾರೆ ಅನ್ನುವಂಥ ಭಯ ಭಾರತಕ್ಕೆ ಕಾಡ್ತಾನೆ ಇರುತ್ತೆ. ಇದರ ಜೊತೆಗೆ ಮತ್ತೊಂದು ರಾಷ್ಟ್ರ ಕೂಡ ಈಗ ಭಾರತಕ್ಕೆ ಮಗ್ಗಲ ಮುಳ್ಳಾಗಿದೆ ಅಂದ್ರೆ ನೀವು ನಂಬಲೇಬೇಕು. ಅದು ಕೂಡ ಹಿಂದೂ ರಾಷ್ಟ್ರ ಅಂತ ಕರೆಯಲ್ಪಡುವ ನೇಪಾಳ ಈಗ ಭಾರತಕ್ಕೆ ಮಾರಕವಾಗಿದೆ. ಅರೆ, ಏನ್ ಹೇಳ್ತಿದ್ದಾರೆ? ನೇಪಾಳಿಗರು ಭಾರತಕ್ಕೆ ಕೆಲಸ ಅರಸಿ ಬರ್ತಾರೆ, ನೆಲೆ ಆಗ್ತಾರೆ, ಇದರಲ್ಲಿ ತಪ್ಪೇನಿದೆ ಅನ್ನೋದು ಬಹುತೇಕರ ಪ್ರಶ್ನೆ ಆಗಬಹುದು. ಖಂಡಿತ ಹೌದು, ನೇಪಾಳಿಗರು ದೇಶದ ಪ್ರಮುಖ ನಗರಗಳನ್ನ ಟಾರ್ಗೆಟ್ ಮಾಡಿಕೊಂಡು ಕೆಲಸ ಅರಸಿ ಬರ್ತಾರೆ. ಆದ್ರೆ ಆ ಕೆಲಸನೇ ಮಾಡ್ಕೊಂಡಿರ್ತಾರ ಅವರು? ನೇಪಾಳಿಗರು ನಿಜಕ್ಕೂ ನಮ್ಮ ಭಾರತದ ಪ್ರಮುಖ ನಗರಗಳಲ್ಲಿ ಏನ್ ಮಾಡ್ತಿದ್ದಾರೆ? ಅಸಲಿಗೆ ಇವರಿಂದ ಭಾರತಕ್ಕೆ ಏನ್ ತೊಂದರೆ? ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ, ಮಿಸ್ ಮಾಡದೆ ನೋಡಿ. ಎಕ್ಸಾಕ್ಟ್ಲಿ ಈಗ ಪ್ರಮುಖರಿಗೆ ಪ್ರಶ್ನೆ ಬರಬಹುದು, ನೇಪಾಳಿಗರು ನಮ್ಮ ಮನೆಯಲ್ಲೂ ಕೂಡ ಕೆಲಸಕ್ಕಿದ್ದಾರಪ್ಪ, ಇವರೇ ಡೇಂಜರಸಾ, ಇವರು ಅಪಾಯನ ಅಂತ ಅಂದ್ರೆ ಖಂಡಿತ ಹೌದು. ಹಾಗಾಗಿ ಆರಂಭದಲ್ಲೇ ಹೇಳಿದೆ, ನೇಪಾಳಿಗರು ನಿಮ್ಮ ಮನೆಯಲ್ಲಿ ಕೆಲಸಕ್ಕಿದ್ರೆ ಮಿಸ್ ಮಾಡದೆ ಈ ಸ್ಟೋರಿ ನೋಡಿ ಅಂತ. ಯಾಕಂದ್ರೆ ಮೊನ್ನೆ ಮೊನ್ನೆ ತಾನೆ ಬೆಂಗಳೂರಿನ ಎಚ್ ಎ ಎಲ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ನಗರದಲ್ಲಿ ರಮೇಶ್ ಅನ್ನೋರ ಕುಟುಂಬ ಸಮೇ ಅಂದ್ರೆ ಕುಟುಂಬ ಸಮೇತರಾಗಿ ಅವರು ತಿರುಪತಿಗೆ ಹೋಗಿರ್ತಾರೆ. ಈ ವೇಳೆ ಮನೆಯಲ್ಲಿ ಬರೋಬ್ಬರಿ ಒಂದು ಕೋಟಿ ಎಪ್ಪತ್ತು ಲಕ್ಷದ ವಸ್ತುಗಳು ಕಳ್ಳತನ ಆಗಿತ್ತು. ಇದರಲ್ಲಿ ಎರಡು ಕೆಜಿ ಚಿನ್ನ, ಒಂದು ಪಿಸ್ತೂಲ್ ಹಾಗೂ ಇಪ್ಪತ್ತು ಜೀವಂತ ಗುಂಡುಗಳು ಕೂಡ ಸೇರ್ಕೊಂಡಿತ್ತು. ಇದನ್ನ ಮಾಡಿರೋದು ಅವರದ್ದೇ ಮನೆಯಲ್ಲಿ ಕೆಲಸಕ್ಕೆ ಇದ್ದ ನೇಪಾಳ ಮೂಲದ ಕುಟುಂಬ. ಅದು ಕೂಡ ಪ್ರಮುಖವಾಗಿ ಗಂಡ ಹೆಂಡತಿ ಕೆಲಸಕ್ಕೆ ಅಂತ ಆ ಮನೆಗೆ ಹೋಗಿ ಸೇರ್ಕೊಂಡಿರ್ತಾರೆ. ಯಾವಾಗ ಕುಟುಂಬ ಸಮೇತರಾಗಿ ಇವರು ಹೋಗ್ತಾರಲ್ಲ, ಅದೇ ಸರಿಯಾದ ಸಮಯ ಅಂತ ಮನೆಯಲ್ಲಿದ್ದಂತ ಕೋಟಿಗಟ್ಟಲೆ ಹಣ, ಕೆಜಿಗಟ್ಟಲೆ ಚಿನ್ನಾಭರಣ, ಪಿಸ್ತೂಲ್ ಎಲ್ಲವನ್ನ ಕೂಡ ದೋಚಿ ಈ ನೇಪಾಳಿ ಮೂಲದ ಗಂಡ ಹೆಂಡತಿ ಅಲ್ಲಿಂದ ಪರಾರಿಯಾಗಿರ್ತಾರೆ. ಪ್ರಮುಖವಾಗಿ ಮತ್ತೊಂದು ವಿಚಾರ ನಾವು ಗಮನಿಸಬೇಕು. ಸದ್ಯ ಎಚ್ ಎ ಎಲ್ ಪೊಲೀಸರು ಈ ಆರೋಪಿಗಳನ್ನ ಹುಡುಕಾಟ ನಡೆಸಿದಾಗ ನೇಪಾಳ ಗಡಿಯನ್ನ ಕೂಡ ತಲುಪಿ ಬಂದಿದ್ದಾರೆ. ಇನ್ನೂ ಕೂಡ ಆರೋಪಿಗಳ ಪತ್ತೆ ಮಾತ್ರ ಆಗಿಲ್ಲ. ಎರಡೂವರೆ ತಿಂಗಳ ಹಿಂದೆ ವಿಜಯನಗರದಲ್ಲೂ ಕೂಡ ಇಂಥದ್ದೇ ಒಂದು ಘಟನೆ ಆಗುತ್ತೆ. ಅಲ್ಲೂ ಕೂಡ ಎಂಟು ಕೆಜಿ ಚಿನ್ನವನ್ನ ನೇಪಾಳಿ ಗ್ಯಾಂಗ್ ಕದ್ದು ಹೋಗಿತ್ತು. ಅವರಿನ್ನೂ ಕೂಡ ಸಿಕ್ಕಿಲ್ಲ. ಈಗ ಅದಾದ ಬಳಿಕ ಮತ್ತೊಂದು ಘಟನೆ ನಡೆದು ಹೋಗಿದೆ. ಈಗ ಬಹುತೇಕರಿಗೆ ಈ ಪ್ರಕರಣದ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಟ್ಟಾಗ ನಿಮಗೂ ಕೂಡ ಡೌಟ್ ಶುರುವಾಗಿರಬಹುದು. ಅರೆ, ಏನ್ ಮಾಡೋದಪ್ಪ, ನಮ್ಮ ಮನೆಯಲ್ಲೂ ಕೂಡ ನೇಪಾಳಿಗರಿಗೆ ಕೆಲಸ ಕೊಟ್ಟಿದೀವಲ್ಲ, ಕೆಲಸ ಮಾಡ್ಕೊಂಡಿದ್ದಾರಲ್ಲ, ಇವ್ರನ್ನ ನಂಬಬಹುದಾ ಅಂತ. ಎಕ್ಸಾಕ್ಟ್ಲಿ ನಿಮ್ಮ ನಂಬಿಕೆಯನ್ನ ಆ ನೇಪಾಳಿಗರು ಗಳಿಸೇ ಗಳಿಸಿರ್ತಾರೆ. ಯಾಕಂದ್ರೆ ಏಕಾಏಕಿ ಕೆಲಸ ಅರಸಿ ಬಂದಾಗ ನಿಮ್ಮ ಮನೆಯಲ್ಲಿ ಅವ್ರು ಕಳ್ಳತನ ಮಾಡಿ ಹೋಗಲ್ಲ. ಯಾಕಂದ್ರೆ ನಿಮ್ಮ ನಂಬಿಕೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ನಂಬಿಕೆ ಗಳಿಸ್ತಾರೆ, ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲವನ್ನ ಕೂಡ ಗಳಿಸಿ ಒಳ್ಳೆಯವರ ರೀತಿಯಲ್ಲಿ ನಾಟಕ ಆಡೋದಕ್ಕೆ ಶುರು ಮಾಡಿರ್ತಾರೆ. ಯಾವಾಗ ಒಳ್ಳೆಯವರು ಅಂತ ನೀವು ನಂಬಿಕೆ ಇಡ್ತೀರೋ ಆಗಲೇ ನೋಡಿ ಇವರು ಕಳ್ಳತನಕ್ಕೆ ಇಳಿತಾರೆ.
ನಿಮ್ಮ ಮನೆಯಲ್ಲಿದ್ದಂಥ ಅಷ್ಟು ವಸ್ತುಗಳು, ಹಣ ಎಲ್ಲವನ್ನ ಕೂಡ ಕದ್ದು ನಿಮ್ಮ ನಂಬಿಕೆಯ ಜೊತೆಗೆ ಅದನ್ನ ಕೂಡ ದೋಚ್ಕೊಂಡು ಪರಾರಿಯಾಗಿರ್ತಾರೆ. ಇತ್ತೀಚೆಗೆ ದೇಶದ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ನೇಪಾಳಿ ಜನರ ಹಾವಳಿ ಜಾಸ್ತಿ ಆಗ್ತಾ ಇದ್ದು, ತಾವು ಕೆಲಸ ಮಾಡುವ ಕಡೆನೇ ಕಳ್ಳತನಕ್ಕೆ ಇಳಿದು ಬಿಡ್ತಾರೆ ಅಂತ ಎನ್ ಸಿ ಆರ್ ಬಿ ಹೇಳ್ತಾ ಇದೆ. ಹೀಗಾಗಿ ನೇಪಾಳಿಗರನ್ನ ಕೆಲಸಕ್ಕೆ ಸೇರಿಸಿಕೊಳ್ಳೋ ಮುನ್ನ ರಾಜಧಾನಿಯ ಜನ ಹತ್ತು ಹಲವು ಸಲ ಯೋಚನೆ ಮಾಡಿ, ಹಿಂದೆ ಮುಂದೆ ಯೋಚನೆ ಮಾಡಿ ಆ ನೇಪಾಳದಿಂದ ಕೆಲಸ ಅರಸಿ ನಿಮ್ಮ ಮನೆಗೆ ಬರ್ತಾರೆ ಅಂದ್ರೆ ಹತ್ತು ಸಲ ಯೋಚನೆ ಮಾಡಿನೇ ಅವ್ರಿಗೆ ಕೆಲಸ ಕೊಡ್ಬೇಕಾಗತ್ತೆ. ಅಲರ್ಟ್ ಆಗಿರಿ, ನಿಮ್ಮ ಹುಷಾರಲ್ಲಿ ನೀವು ಇರ್ಲೇಬೇಕಾಗತ್ತೆ. ಇನ್ನು ಪೊಲೀಸರ ಮಾಹಿತಿ ಪ್ರಕಾರ ಈ ನೇಪಾಳಿಗರು ಯಾವ ರೀತಿ ಕಳ್ಳತನ ಮಾಡ್ತಾರೆ, ಯಾರು ಮಾಡ್ತಾರೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ಮಾಹಿತಿಯ ಪ್ರಕಾರ ನಾವು ಗಮನಿಸಿದ್ರೆ ನೇಪಾಳದ ಗಡಿ ಭಾಗದಲ್ಲಿ ಅಥವಾ ಹಿಲ್ ಸ್ಟೇಷನ್ ಅಲ್ಲಿ ವಾಸ ಇರೋರು ಮಾತ್ರ ಕೆಲಸ ಅರಸಿ ಬರೋದು, ಹಲವು ಮನೆಗಳಲ್ಲಿ ಕೆಲಸಕ್ಕೆ ಸೇರ್ಕೊಳ್ಳೋದು, ನಂತರ ಅಲ್ಲಿ ನಂಬಿಕೆ ಗಳಿಸೋದು, ಆ ನಂತರ ಅದೇ ಮನೆಯನ್ನ ದರೋಡೆ ಮಾಡ್ಕೊಂಡು ಪರಾರಿ ಆಗೋದು. ಸೊ ಪೊಲೀಸರು ಯಾವಾಗ ಈ ನೇಪಾಳಿ ಗ್ಯಾಂಗ್ ಈ ರೀತಿ ದರೋಡೆ ಮಾಡಿ ಓಡ್ ಹೋಗಿತ್ತೋ ಅವ್ರನ್ನ ಪತ್ತೆ ಮಾಡೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ಎಲ್ಲಾ ವಿಚಾರಗಳು ಕೂಡ ಪೊಲೀಸರ ತನಿಖೆಯ ಸಂದರ್ಭದಲ್ಲಿ ಬೆಳಕಿಗೆ ಬರುತ್ತೆ. ಈ ರೀತಿ ಮಾಹಿತಿಯನ್ನ ಪೊಲೀಸರು ಕೂಡ ಈಗ ಕಲೆ ಹಾಕಿದ್ದಾರೆ. ಇನ್ನು ಭಾರತಕ್ಕೆ ಇಷ್ಟು ಈಸಿಯಾಗಿ ನೇಪಾಳಿಗರು ಬರಬಹುದಾ ಅಂತ ಬಹುತೇಕರು ಪ್ರಶ್ನೆ ಮಾಡಬಹುದು. ಯಾಕೆ ಗಡಿ ಭಾಗದಲ್ಲಿ ಚೆಕ್ಕಿಂಗ್ಗಳಾಗಲ್ವಾ, ಅದ್ ಹೆಂಗ್ ಅಲೌ ಮಾಡ್ಬಿಡ್ತಾರೆ, ಭದ್ರತೆಯ ದೃಷ್ಟಿಯಿಂದಲೂ ಕೂಡ ಕ್ರಮ ಕೈಗೊಳ್ಳಬಹುದಲ್ಲ ಅಂತ ಬಹುತೇಕರು ಪ್ರಶ್ನೆ ಮಾಡಬಹುದು. ಭಾರತಕ್ಕೆ ಈ ನೇಪಾಳಿಗರು ಬರೋದು ಬಹಳ ಈಸಿ ಇದೆ. ಕಾರಣ ರೆಸಿಡೆನ್ಸ್ ಕಾರ್ಡ್ ಇದ್ರೆ ಸಾಕು, ಅವರು ಭಾರತದ ಒಳಗಡೆ ಎಂಟ್ರಿ ಕೊಡ್ತಾರೆ, ಕೆಲಸ ಅರಸಿ ಬಂದು ಬಿಡ್ತಾರೆ. ಹಲವರು ಇವರನ್ನ ನಂಬ್ತಾರೆ, ಇವರ ಕೆಲಸವನ್ನ ಕೂಡ ಇಷ್ಟಪಡ್ತಾರೆ. ನಮ್ಮಲ್ಲಿ ಕೆಲವರು ಕೆಲಸಕ್ಕೆ ಸಿಗಲ್ಲ ಅನ್ನೋ ಕಾರಣಕ್ಕೆ ನೇಪಾಳಿಗರು ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಕೆಲಸ ಕೊಡ್ತಾರೆ. ಕಾರಣ ಈಗೆಲ್ಲ ನಿಮ್ಗೆ ಗೊತ್ತು, ಹಲವು ಕುಟುಂಬಗಳಲ್ಲಿ ಗಂಡ ಹೆಂಡತಿ ಕೆಲಸ ಮಾಡ್ತಿರ್ತಾರೆ, ಮನೆ ಕೆಲಸಕ್ಕೆ ಯಾರಾದ್ರೂ ಸಹಾಯಕ್ಕೆ ಬೇಕಾಗುತ್ತೆ, ಇಡೀ ಆ ಫ್ಯಾಮಿಲಿಯನ್ನ ನೋಡ್ಕೊಳಕ್ ಬೇಕಾಗುತ್ತೆ, ಕಂಪ್ಲೀಟ್ ಆಗಿ ಮನೆಯಲ್ಲೇ ಇರೋರ್ ಬೇಕಾಗುತ್ತೆ. ಹಾಗಾಗಿ ನೇಪಾಳಿಗರು ಆ ಕೆಲಸ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಅವ್ರನ್ನ ನಂಬಿ ಕೆಲಸ ಕೊಟ್ಟಿರ್ತಾರೆ. ಬಟ್ ಇದನ್ನೇ ಅವರು ಎನ್ಕ್ಯಾಶ್ ಮಾಡಿಕೊಂಡು ಹಲವು ಮನೆಗಳನ್ನ ದರೋಡೆ ಮಾಡಿಕೊಂಡು ಇಲ್ಲಿಂದ ಎಸ್ಕೇಪ್ ಆಗ್ತಿದ್ದಾರೆ. ಇದು ಕೂಡ ಭಾರತಕ್ಕೆ, ಹಿಂದೂ ರಾಷ್ಟ್ರ ನೇಪಾಳ ಒಂದ್ ರೀತಿ ಮಾರಕವಾಗಿ ಮಾರ್ಪಾಡಾಗಿದೆ ಅಂದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಹಾಗಾಗಿ ಇದು ಒಂದ್ ರೀತಿ ಆತಂಕಕಾರಿ ವಿಚಾರ. ಆದ್ರೆ ಜನ ನಿಮ್ಮ ಹುಷಾರಲ್ಲಿ ನೀವಿರಿ ಅಂತ ನಾವು ಹೇಳ್ತಾ ಇದ್ದೀವಿ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.